ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದೇವರ್. ಅಕ್ಕ ಮಹಾದೇವಿ ಮಹಿ ವಿಜಯಪುರ ಮಹಿಳಾ ವಿಶ್ವವಿದ್ಯಾಲಯ ಗೌರವ ಇವರ ಕಲಾಕ್ಷೇತ್ರವನ್ನು ಮೆಚ್ಚಿ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಅವರು ಶ್ರೀಮತಿ ಡಾಕ್ಟರ್ ವೇದಾರಾಣಿ ದಾಸನೂರವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತನಾಡಿಸೋಣ. ನಮಸ್ಕಾರ ಮೇಡಮ್.
ನಮಸ್ತೆ.
ಮೊದಲನೇದಾಗಿ ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ.
ಹಾಂ, thank you. ಈಗ ನಾನು ಹೇಳೋದು ಇಷ್ಟ, ಮಾತಾಡಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಒಂದು ವಿಜಯಪುರ ಮಹಿಳಾ ವಿಶ್ವವಿದ್ಯಾನಿಲಯ, ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟ್ರೇಟ್ ನನಗೆ ನೀಡಿದೆ. ಅದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಯಾಕಂತಂದ್ರೆ ಈ ವಿಶ್ವವಿದ್ಯಾನಿಲಯಗಳು ಏನದಾವಲ್ಲ, ಮಹಿಳೆಯರ ಅಪರೂಪದ ಕ್ಷೇತ್ರದಲ್ಲಿ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ಹುಡುಕಿ ಕೊಟ್ಟಿರೋದು ನನಗೆ ತುಂಬ ಖುಷಿ ನೀಡಿದೆ. ಒಂದು ಅತ್ಯಂತ ನನಗೆ ಖುಷಿಯ ಕ್ಷಣ ಏನಂತಂದರೆ, ಈ ಒಂಥರ ಬಹಳಷ್ಟು ಜನ ಕಲಾವಿದರು ಕೂಡ್ಕೊಂಡು ಮಾಡುವಂತಹ ಶಿಲ್ಪಕಲಾ ಉದ್ಯಾನವನ್ನು ನಿರ್ಮಿಸುವಂತಹದ್ದು, ಜೊತೆಗೆ ಸಮಕಾಲೀನ ಶಿಲ್ಪ ಸಂಗ್ರಹಾಲಯಗಳನ್ನು ಬೇರೆ ಬೇರೆ ವಿಷಯ, ಬೇರೆ ಬೇರೆ ನಾವು ಕಾನ್ಸೆಪ್ಟ್ಗಳ ಮೇಲೆ ಮಾಡ್ತಾ ಇದ್ದೀವಲ್ಲ, ಅದನ್ನು ಗುರುತಿಸಿ ಕೊಟ್ಟಿರೋದು ನನಗೆ ತುಂಬ ಖುಷಿ ನೀಡಿದೆ. ಏಕೆಂದರೆ ಮಹಿಳೆಯರು ನನಗೆ ನಿಲುಕಿದ ಮಟ್ಟಿಗೆ ಮಹಿಳೆಯರು ತೀರಾ ವಿರಳ ಅಥವಾ ಅತ್ಯಲ್ಪನ ಅನ್ಬೋದು, ಬೆರಳೆಣಿಕೆ ಅಷ್ಟು ಇರಲಿಕ್ಕಿಲ್ಲ. ಹಾಗಾಗಿ ನನ್ನನ್ನು ಗುರುತಿಸಿ ಒಂದು ಗೌರವ ಸೂಚಿಸಿದ್ದಕ್ಕೆ ನನಗೆ ಕೂಡ ತುಂಬ ಸಂತೋಷ ಆಗಿದೆ.
ಮೇಡಮ್, ತಾವೊಬ್ಬರು ಗೃಹಿಣಿ. ಗೃಹಿಣಿ ಅಂತಂದರೆ ಮನೆಯಲ್ಲಿ ಕೆಲಸನೇ ಜಾಸ್ತಿ ಆಗ್ತವೆ. ಅಂಥದ್ರಲ್ಲಿ ಈ ಉತ್ಸವ ರಾಕ್ ಗಾರ್ಡನ್ನ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಥರ ನಿರ್ವಹಣೆ ಮಾಡ್ತಿದ್ದೀರಾ ತಾವು?
ಹಾಂ, ಈಗ ಮಹಿಳೆಯರಿಗೆ ಒಂದು ಪ್ರಕೃತಿದತ್ತವಾದಂತಹ ಒಂದು ಟ್ಯಾಲೆಂಟ್ ಇದೆ. ಅದು ಏನಂತಂದರೆ ತಾಳ್ಮೆ ಜೊತೆಗೆ ಕುಟುಂಬದಲ್ಲಿ ಇರುವಂಥ ಎಲ್ಲ ಸದಸ್ಯರನ್ನ ಹೇಗೆ ನಿರ್ವಹಣೆ ಮಾಡ್ಬೋದು ಅತ್ಯಂತ ಶಾಂತ ಚಿತ್ತದಿಂದ, ಒಂದು ಸಮಚಿತ್ತದಿಂದ. ಹಾಗೆ ಇಲ್ಲಿ ಉತ್ಸವ ರಾಕ್ ಗಾರ್ಡನ್ನಲ್ಲಿ ಹಲವಾರು ಜನ ಸಿಬ್ಬಂದಿ ವರ್ಗದವರಿದ್ದಾರೆ, ಮತ್ತೆ ಕಲಾ ಕಲೆ ಮತ್ತು ಕಲಾಕೃತಿಯನ್ನು ನಿರ್ಮಿಸುವಂಥ ಕಲಾವಿದರಿದ್ದಾರೆ. ಅವರ ಜೊತೆಗಿನ ಒಡನಾಟ ಹಾಗೂ ಸತತ ನಿರಂತರ ತೊಡಗಿಸಿಕೊಳ್ಳುವಿಕೆ ಏನದಲ್ಲ, ಅದು ಒಂಥರ ಕುಟುಂಬದವರ ಜೊತೆಗೆ ತೊಡಗಿಸಿಕೊಂಡ ಹಾಗೆ ನನಗೆ. ಹೀಗಾಗಿ ನಂದು ಪ್ಯಾಷನ್ನೇ ಕಲೆ ಮತ್ತು ಈ ಥರದ ವಿಭಿನ್ನ ಸಮಕಾಲೀನ ಶಿಲ್ಪಕಲಾ ಕೇಂದ್ರಗಳನ್ನು ನಿರ್ಮಿಸಿದ್ರು ನಿರ್ಮಿಸೋದು ಆಗಿರೋದ್ರಿಂದ ಅದು ನನಗೆ ಅತ್ಯಂತ ಸಹಜವಾಗಿ ಒಲಿದಿದೆ. ಜೊತೆಗೆ ಇದಕ್ಕೆಲ್ಲ ಸಹಕಾರಿಯಾಗಿ ನಿಂತವ್ರು ಅಂತಂದರೆ ಮೊದಲನೇದಾಗಿ ನನ್ನಲ್ಲಿ ಸ್ಫೂರ್ತಿ ತುಂಬದಂತಹ ನನ್ನ ತಂದೆಯವರು, ಅವರು ಕೂಡ ಡಾಕ್ಟರ್ ಟಿ ಬಿ ಸೊಲಬಕ್ನವರು ಖ್ಯಾತ ಕಲಾವಿದರಾಗಿದ್ದರು. ಜೊತೆಗೆ ನಮ್ಮ ಮನೆಯವರಾದಂಥ ಪತಿ Prakash DASANUR ನಮ್ಮ ಈ ಒಂದು ಕಲಾ ಹುಚ್ಚಿಗೆ ನಮ್ಮ ಅವರ ನಮ್ಮ ಹಣಕಾಸಿನ ನೆರವು ಹಾಗೆ ಇನ್ನಿತರೆ ಹಲವಾರು ರೀತಿಯ ಸಹಕಾರವನ್ನ ನೀಡಿ ನಮ್ಮ ಕಲಾ ಹುಚ್ಚುತನದ ಪರಮಾವಧಿ ತಲುಪಿಸ್ಲಿಕ್ಕೆ, ನಾವು ಅತ್ಯಂತ ಪ್ರತಿನಿತ್ಯ ಕಲಾವಿದರ ಜೊತೆಗೆ ಸೃಜನಶೀಲರಾಗ್ಲಿಕ್ಕೆ ಅವರು ಆ ಅನುಕೂಲ ಮಾಡಿಕೊಟ್ಟಾರೆ. ಹೀಗಾಗಿ ನಮಗೆ ಅದೊಂದು ಅತ್ಯಂತ ಸುಂದರ, ಸರಳ ಹಾಗೂ ನಿರಂತರ ಕಲಾ ಪ್ರಕ್ರಿಯೆ ಇದು ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈ ಕಲೆ ಅನ್ನೋದು ಹಾಗೆ ಎಲ್ಲರಿಗೂ ಹಾಗೆ ಬರಂಗಿಲ್ಲ. ನಿಮಗೇನಾದರೂ ಹುಟ್ಟಿನಾಗಿಂದ್ರ ಕಲೆ ಮೇಲೆ ಆಸೆ ಆಸೆನಾ?
ಹಾ, ಈಗ ಒಂದು ಮಾತಿದೆ, ರಕ್ತಗತವಾಗಿ ಬಂದಿದೆ ಅಂತ ಹೇಳ್ತೀವಿ. ನಾನು ಅದನ್ನ ನಂಬಲ್ಲ. ಯಾಕಂದ್ರೆ ಆ ಪರಿಸರ, ಮಗು ಒಂದು ಒಂದು ಮಗುನ ನಾವು ಹೋಗಿ ಎಲ್ಲಿಡ್ತೀವಿ, ಯಾವ ಪರಿಸರದಲ್ಲಿ ಇಡ್ತೀವಿ, ಅದಕ್ಕೊಂದು ಆ ಪರಿಸರದಿಂದ ಇನ್ಫ್ಲೂಯೆನ್ಸ್ ಆಗಿ ಬಹಳಷ್ಟನ್ನ ಕಲಿತಾನೆ. ಹಾಗೆ ನಮ್ಮ ಕುಟುಂಬ ಕಲಾ ಕುಟುಂಬ ಆಗಿರೋದ್ರಿಂದ ನಮ್ಮ ತಂದೆಯವರ ಒಡನಾಟ ಹಾಗೂ ಅವರ ಜೊತೆಗಿನ ಮಾತುಕತೆ ಇದು ನನ್ನ ಬಹಳಷ್ಟು ಇನ್ಫ್ಲೂಯೆನ್ಸ್ ಮಾಡ್ತಿತ್ತು. ಜೊತೆಗೆ ಈ ಎಲ್ಲ ಕಲೆ ಕೆಲಸಗಳಿಗೆ ನನ್ನ ನಮ್ಮ ಮನೆಯವರು Prakash Dasanur, ನೀವೇನ್ ಮಾಡ್ತೀರಿ ಮಾಡ್ರಿ, ಅದಕ್ಕೆ ನಾ ಸಪೋರ್ಟ್ ಮಾಡ್ತೀನಿ ಅನ್ನೋ ಒಂದು ಅವರ ಒಂದು ಪ್ರೋತ್ಸಾಹ. ಈ ನಾವು ಕಲಾ ಜಗತ್ತಿನಲ್ಲಿ, ಕಲಾ ಜಗತ್ತಂದ್ರೆ ಅದು ಒಂದು ವಿಶಾಲ ಜಗತ್ತು. ಅದರಲ್ಲಿ ಒಂದು ಹೆಂಗಿದೆ ಅಂದ್ರೆ ಸಮಾನತೆ ಇದೆ, ಸಹೃದಯತೆ ಇದೆ ಆ ಕಲಾ ಜಗತ್ತಿನಲ್ಲಿ. ದೇವರಿಗೆ ಪ್ರತಿ ಸೃಷ್ಟಿ ನಿರ್ಮಿಸುವಂತಹ ಒಂದು ಕಲಾವಿದನಿಗೆ ಛಾತಿ ಇದೆ. ಹೀಗಾಗಿ ನಮ್ಮ ಈ ಕಲಾ ಹುಚ್ಚುತನ, ಕಲಾ ಛಾತಿಯನ್ನ ಬಿಂಬಿಸಲು ಇವೆಲ್ಲ ನಮ್ಮ ತಂದೆ ಹಾಗೂ ನಮ್ಮ ಮನೆಯವರ ಪ್ರೋತ್ಸಾಹ ಹಾಗೂ ಸಹಕಾರ ನಮಗೆ ತುಂಬಾ ಸಹಕಾರ ನೀಡಿದೆ ಅಂತ ಹೇಳ್ತೀನಿ ನಾನು.
ಮೇಡಮ್, ಈ ಉತ್ಸವ ರಾಕ್ ಗಾರ್ಡನಲ್ಲಿ ಗ್ರಾಮೀಣ ಪ್ರತಿಭೆಯುಳ್ಳ ಶಿಲ್ಪಿಗಳನ್ನೇ ನೀವು ಜಾಸ್ತಿ ಇದು ಮಾಡಿದ್ರೆ ಯಾಕೆ ಮೇಡಮ್? ಗ್ರಾಮೀಣ ಪ್ರತಿಭೆಯುಳ್ಳ ಶಿಲ್ಪಿಗಳನ್ನೇ ಯಾಕೆ ಇದನ್ನು ರಚನೆ ಇದನ್ನು ಮಾಡಿದ್ರಿ ಶಿಲ್ಪಿಗಳು?
ಇಲ್ಲಿ ನೋಡ್ರಿ, ಕಲಾವಿದನಿಗೆ ಒಬ್ಬ ಯಾವುದೇ ಕಲಾವಿದ ಅಂತಿಕೊಳ್ರಿ, ಅವನು ಕಲೆ ಅಂದ್ರೆ ಅದು ವ್ಯಕ್ತಿಗತ ಮನುಷ್ಯನ ಭಾವನೆಗಳನ್ನ ಸ್ಪಂದಿಸದೆ ಕೇವಲ ಅದು ವ್ಯಕ್ತಿಗತ ಆಗ್ಬಿಟ್ರೆ ಅದಕ್ಕೆ ಜನರ ಸ್ಪಂದನೆ ಸಿಗಂಗಿಲ್ಲ. ಹೀಗಾಗಿ ಒಂದು ಸಾರ್ವತ್ರಿಕ ನಮ್ಮ ಕನ್ನಡ ನಾಡಿನ ಬದುಕು ಅಂದ್ರೆ ಅದು ಗ್ರಾಮ ಬದುಕು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಗ್ರಾಮೀಣ ಹಿನ್ನೆಲೆ ಇರೋದ್ರಿಂದ ಅವರ ಎನ್ಸೆಸ್ಟರ್ಸ್ ಅಂದ್ರೆ ಮನುಕುಲದ ಒಂದು ಸರಪಳಿ ಇರೋದ್ರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಬ್ಬರಿಗೂ ಈ ಈ ಕಲೆ ಬದುಕು ಅಂತಂದ್ರೆ ಈಗ ನಮ್ಮ ಜನಪದರು ಇದ್ರು, ಅವರಿಗೆಲ್ಲ ಏನೈತಿ ಕಲೆನ ಬದುಕಾಗಿತ್ತು, ಬದುಕೇ ಕಲೆ ಆಗಿತ್ತು. ಪ್ರತಿನಿತ್ಯದ ಒಂದು ಅವರು ಕೆಲಸ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಇನ್ನಿತರೆ ಕೃಷಿ ಸಂಬಂಧಪಟ್ಟಂತ ಹಾಗೂ ಗೃಹ ಕೆಲಸಗಳಲ್ಲಿ ಅವರು ಅವರ ಸಾಹಿತ್ಯ ಆಗಲಿ ಕಲೆ ಆಗಲಿ ಒಂದಕ್ಕೊಂದು ಕೂಡ್ಕೊಂಡಿತ್ತು. ಬಟ್ ಆಧುನಿಕ ಸಂದರ್ಭದಲ್ಲಿ ಬಂದಾಗ ಬದುಕೇ ಬೇರೆ ಕಲೆನೇ ಬೇರೆ ಅನ್ನುವಂತಹ ಸ್ಥಿತಿ ಇದೆ. ಹೀಗಾಗಿ ನಾವು ಕನ್ನಡ ನಾಡಿನ ಸಮಷ್ಟಿ ಭಾವ ಅಂತಂದ್ರೆ ಅದು ಜನಪದರ ಬದುಕು, ಅದನ್ನ ನಾವು ಇಲ್ಲಿ ಬಿಂಬಿಸೋದ್ರಿಂದ, ಇದು ಸಾರ್ವತ್ರಿಕಗೊಳ್ಳೋದ್ರಿಂದ ಇಲ್ಲಿ ನಮ್ಗೆ ಕಲೆ ಒಂದು ಅಭೂತಪೂರ್ವ ಯಶಸ್ಸನ್ನ ಕಂಡಿದೆ ಅಂತ ಹೇಳ್ತೀನಿ ನಾನು.
ಮೇಡಮ್, ಈ ಕಲಾ ಉತ್ಸವ ರಾಕ್ ಗಾರ್ಡನ್ ಕಲೆಯನ್ನು ಮೆಚ್ಚಿ ಅನೇಕ ವಿಶ್ವ ದಾಖಲೆಗಳನ್ನು ತ ಗಳಿಸ್ಕೊಂಡಿದ್ದೆ. ಈ ವಿಶ್ವ ದಾಖಲೆ ಇನ್ನೂ ಎಷ್ಟು ಹೆಚ್ಚು ವಿಶ್ವ ದಾಖಲೆ ಮಾಡೋಕ್ಕೆ ತಾವು ಏನಾದರೂ ಸುಧಾರಣೆ ಮಾಡ್ಬೇಕಂತಂದು ಏನಾದರೂ ಅಂದ್ಕೊಂಡಿದ್ರೆ ಈ ಉತ್ಸವ ರಾಕ್ ಗಾರ್ಡನಲ್ಲಿ?
ಇಲ್ಲಿ ಕಲೆ ವಿಷಯಕ್ಕೆ ಬಂದು ನಾವು ಹೇಳೋದಾದ್ರೆ ಕಲಾ ಪರಿಕಲ್ಪನೆ ಅಂತ ಹೇಳ್ತೀವಿ ನಾವು. ಈಗ ಒಂದು ಉತ್ತರ ಕರ್ನಾಟಕದ ಗ್ರಾಮ ಸಂಸ್ಕೃತಿ ಅನ್ನೋದು ಒಂದು ಪರಿಕಲ್ಪನೆ. ಹೀಗೆ ಹಲವಾರು ಪರಿಕಲ್ಪನೆಗಳನ್ನ ನಾವು ಕಟ್ತಾ ಇದೀವಿ, ಕಲಾ ಪರಿಕಲ್ಪನೆಗಳಂತ ನಾ ಹೇಳಲಿಕ್ಕೆ ಅದನ್ನ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ನೋಡ್ರಿ, ನಾವು ಉದಾಹರಣೆಗೆ ಉತ್ತರ ಕರ್ನಾಟಕದ ಗ್ರಾಮ ಸಂಸ್ಕೃತಿಯನ್ನ ಬಿಟ್ಟು ಆ ನಾವು ಒಂದು ಸರ್ವಜೀವಿಗಳ ಶಾಂತಿಯ ತೋಟ ಅನ್ನೋ ಒಂದು ಬೃಹತ್ ಕಲಾಗೋಡೆ ನಿರ್ಮಾಣ ಮಾಡ್ತಿದೀವಿ. ಅಲ್ಲಿ ಒಂದು ಮೂವತ್ತು ಜನಕ್ಕೂ ಹೆಚ್ಚು ಜನ ಕಲಾವಿದರು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಈ ಭೂಮಿ ಅನ್ನೋದು ಕೇವಲ ಮನುಷ್ಯ ಕೇಂದ್ರಿತ ಅಲ್ಲ, ಇದು ಎಲ್ಲ ಜ ಸರ್ವ ಜೀವಿಗಳನ್ನ ಒಳಗೊಂಡಾಗ ಮಾತ್ರ ಈ ಒಂದು ಪ್ರಕೃತಿಗೆ ಹಾಗೂ ಈ ಭೂಮಿಗೆ ಸಂರಕ್ಷಣೆ ಸಾಧ್ಯ, ಜೊತೆ ಜೊತೆಗೆ ಮನುಷ್ಯನಿಗೂ ಉಳಿವು ಸಾಧ್ಯ ಅನ್ನೋದನ್ನ ಆ ಒಂದು ಬೃಹತ್ ಕಲಾಕೃತಿಯಾಗಿ ಅದನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಹೀಗಾಗಿ ನಾವಲ್ಲಿ ಜೊತೆ ಜೊತೆಗೆ ಒಂದು ಕುಟುಂಬ ಗಾರ್ಡನ್ ಅಂತೂ ಮಾಡ್ತಾ ಇದೀವಿ. ಕುಟುಂಬದ ಆಧುನಿಕ ಸಂದರ್ಭದಲ್ಲಿ ಕುಟುಂಬ ಅನ್ನೋದು ಆ ಬಹಳಷ್ಟು ಛಿದ್ರ ಛಿದ್ರಗೊಳ್ತಾ ಇದೆ. ಅದರ ಅವಶ್ಯಕತೆ ಕುಟುಂಬ, ಅದು ನಮ್ಮ ಭಾರತ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳ ಸಂದರ್ಭದಲ್ಲಿ ಕುಟುಂಬ ವ್ಯವಸ್ಥೆಯನ್ನ ಹ್ಮ್ ಕಟ್ಟಿಕೊಡುವಂತಹ ವಿಭಿನ್ನ ರೀತಿಯ ಒಂದು ಆ ಐಡಿಯಾ ಕಾನ್ಸೆಪ್ಟ್ ಅನ್ನ ಕೂಡ ಇಲ್ಲಿ ನಾವು ಶಿಲ್ಪಕಲೆಗಳ ಮೂಲಕ ತೋರಿಸ್ತಾ ಇದ್ದೀವಿ.
ಮೇಡಮ್, ಗ್ರಾಮೀಣ ಪ್ರತಿಭೆಯನ್ನು ಹೊರತುಪಡಿಸಿ ಈ ನಿಮ್ಮ ಉತ್ಸವ ರಾಕ್ ಗಾರ್ಡನ್ನಲ್ಲಿ ಪ್ರವಾಸಿಗರನ್ನ ಸೆಳೆಯೋಕೆ ಬೇರೆ ಬೇರೆ ಯಾವುದಾದ್ರೂ ಥೀಮ್ ಇಟ್ಕೊಂಡಿದ್ದೀರಾ?
ಅದೇ ನಾನು ಈಗ ಆಗ್ಲೇ ಹೇಳಿದ ಹಾಗೆ ಈ ನಾವು ಉತ್ಸವ್ ROCK GARDEN ಅನ್ನೋದು ಬಹಳಷ್ಟು ಜನರು ತಿಳ್ಕೊಂಡಿದ್ದಾರೆ ಇದೊಂದು ಪ್ರವಾಸಿ ತಾಣ ಅಂತ. ಪ್ರವಾಸಿ ತಾಣ ಖಂಡಿತ, ಬಟ್ ಇದೊಂದು ಶೈಕ್ಷಣಿಕ ಸಾಂಸ್ಕೃತಿಕ ಪ್ರವಾಸಿ ಕೇಂದ್ರ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ನಮ್ಮ ಪ್ರವಾಸ ಅಂದ ತಕ್ಷಣ ಬಹಳಷ್ಟು ಏನ್ ತಿಳ್ಕೊಂಡಿವಿ ಅಂದ್ರೆ ಮನರಂಜನೆ ಅಂತ ತಿಳ್ಕೊಂಡಿದ್ವಿ. ಅಂದ್ರೆ ಉದಾಹರಣೆಗೆ ಹೇಳ್ಬೇಕಂದ್ರೆ ನಾವೆಲ್ಲ ವಾಟರ್ ಪಾರ್ಕಿಗೆ ಹೋಗ್ತೀವಿ ಅಥವಾ ಸಮುದ್ರ ದಂಡೆ, ಗೋವಾದಂಥ ಪ್ರದೇಶಗಳಲ್ಲಿ ಹೋಗ್ತೀವಿ. ಅಲ್ಲಿ ನಾವು ಬರೀ ಎಂಜಾಯ್ಮೆಂಟ್ ನೋಡ್ತೀವಿ. ಇದು ನಮ್ದು rock garden, Utsav rock garden ಏನಿದೆ ಇಲ್ಲ, ಇದು ಶೈಕ್ಷಣಿಕ ಸಾಂಸ್ಕೃತಿಕ ಕಲಾತಾಣ. ಹಿಂಗಾಗಿ ಜನರ ಮನರಂಜನೆ ಜೊತೆ ಜೊತೆಗೆ ಕಲೆಯನ್ನ ಜನರು ಆಸ್ವಾದಿಸೋದ್ರ ಜೊತೆಗೇನೆ ಅವರಿಗೆ ಆ ಒಂದು ಸೂಕ್ಷ್ಮ ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಅಂತ ಹೇಳ್ತೀವಿ ನಾವು, ಇಂಡೈರೆಕ್ಟ್ ಆಗಿ ಒಂದು ಕಲೆಯ ಮೂಲಕ ಬೇರೆ ಬೇರೆ ಶಿಕ್ಷಣವನ್ನ ಕೊಡುವಂತಹ ಒಂದು ಮಾದರಿ ಇಟ್ಕೊಂಡಿರೋದ್ರಿಂದ ಜನರ ಪ್ರವಾಸಕ್ಕೆ ಜನರ ಆಕರ್ಷಣೆ ಬೇಕಾಗಿರುವಂತಹದ್ದು ಸಬ್ಜೆಕ್ಟ್ಗಳನ್ನ ನಾವಿಲ್ಲಿ ಕೊಡ್ತಾ ಇದ್ದೀವಿ.
ಮೇಡಮ್, ಈ ಉತ್ಸವ ರಾಕ್ ಗಾರ್ಡನ್ಗೆ ಸಂಬಂಧಿಸಿದಂತೆ ನೀವು ನಿರ್ವಹಣೆ ಮಾಡ್ತಾ ಬಂದಿದ್ರಿ, ಇದರಲ್ಲಿ ಏನಾದರೂ ಸಮಸ್ಯೆ ಅಂತಂದು ನಿಮಗೇನಾದರೂ ಕಾಡ್ತಿದೆಯಾ?
ಆ ಸಮಸ್ಯೆ ಅಂತಂದ್ರೆ ನೋಡ್ರಿ, ಹ್ಮ್ ಈಗ ನಮ್ ನಮ್ ಜೊತೆ ಕಲಾವಿದರು ಕೆಲಸ ಮಾಡ್ತಾ ಇದ್ದಾರೆ. ಆ ಎಷ್ಟೋ ಜನ ಫೈನ್ ಆರ್ಟ್ಸ್ ಓದಂಥವ್ರು ಎಷ್ಟೋ ಜನ ಖಾಲಿ ಅದಾರೆ. ಅವರಿಗೆಲ್ಲ ತರಬೇತಿ ನೀಡುವಂತಹ ಪ್ರಕ್ರಿಯೆ ಆಗ್ಬೇಕಂತ. ಯಾಕಂದ್ರೆ ಕಲಾವಿದರನ್ನ ಬಳಸ್ಕೊಂಡಾಗ ನಾವು ಹಲವಾರು ಬರೇ ನಾವು ಒಂದು ಒಂದು ಇದೊಂದು ಪ್ರೈವೇಟ್ ಆಗಿ ಅಂತ ಅಷ್ಟೇ ಅಲ್ಲ, ಸರ್ಕಾರನೂ ಕೂಡ ಕಲಾವಿದರನ್ನ ಬಳಸ್ಕೊಂಡ್ರೆ ಅಥವಾ ಕಲಾವಿದರನ್ನ ಕಲಾವಿದರಿಗೆ ಕೌಶಲ್ಯ ಕೊಡುವಂತಹ ಒಂದು ಶಿಲ್ಪಕಲೆಗೆ ಟ್ರೈನಿಂಗ್ ಮಾಡುವಂತಹ ಒಂದು ಸೆಂಟರ್ಸ್ನ ಸರ್ಕಾರದ ಮೂಲಕ ಮಾಡೋದಾದ್ರೆ ಅವರಿಗೂ ಒಂದು ಜೀವನಕ್ಕೆ ಉದ್ಯೋಗ, ಅಂದ್ರೆ ಪರ್ಮನೆಂಟ್ ಆಗಿ ಒಂದು ಉದ್ಯೋಗ ಕಲ್ಪಿಸ್ಕೊಡ್ಬೋದು ಅಂತ ನಾವು ROCK GARDEN ಮೂಲಕ ಒಂದು ಹಂತದಲ್ಲಿ ಮಾಡಿದೀವಿ ನಿಜ. ಬಟ್ ಇಡೀ ಕರ್ನಾಟಕದಾದ್ಯಂತ ಬಹಳಷ್ಟು ಜನ ಲಲಿತ ಕಲೆಯನ್ನು ಓದಂತರು ಅದಾರೆ. ಅವರಿಗೂ ಕೂಡ ಶಿಲ್ಪಕಲೆಯ ತರಬೇತಿಯಾಗಿ ಅವ್ರನ್ನೂ ಕೂಡ ಸರ್ಕಾರ ಬೇರೆ ಬೇರೆ ಈ ಒಂದು ಶೈಕ್ಷಣಿಕ ಸಾಂಸ್ಕೃತಿಕ ಕಲಾತಾಣಗಳನ್ನ ನಿರ್ಮಾಣ ಮಾಡೋದ್ರ ಮೂಲಕ ಅವರಿಗೂ ಒಂದು ಉದ್ಯೋಗ ಕೊಡಬಹುದು ಅನ್ನೋ ಒಂದು ಆ ಅಭಾವ ನನಗೆ ಕಾಡ್ತಿದೆ.
ಮೇಡಮ್, ಈ ಕಲಾ ಇದು ಈ ಉತ್ಸವ ROCK GARDEN ನಿರ್ವಹಣೆ ಮಾಡುತ್ತಾ ತಾವು ಒಬ್ಬರು ಸಾಹಿತಿಗಳು, ತಮ್ಮ ಸಾಹಿತ್ಯದಲ್ಲಿ ಈ ಉತ್ಸವ ROCK GARDEN ಬಗ್ಗೆ ಏನಾದರೂ ಬರೆದಿದ್ದೀರಾ?
ಅಂದ್ರೆ ROCK GARDEN ಬಗ್ಗೆ ಬರೆದಿದ್ದಂತಲ್ಲ, ಹಲವಾರು ಕವಿತೆಗಳನ್ನ ನಾನು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದ್ದಾವೆ, ಬೇರೆ ಬೇರೆ ಕಡೆ ವಾಚನನೆಲ್ಲ ಮಾಡ್ತೇನೆ.
ಇಷ್ಟು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವಿ ಕೊಟ್ಟು ಗೌರವಿಸಿದ ಶ್ರೀಮತಿ ಡಾಕ್ಟರ್ ವೇದಾರಾಣಿ ದಾಸನೂರವರ ಮನದಾಳದ ಮಾತುಗಳು. ಹೀಗೆ ಮತ್ತೆ ವಿಶೇಷ ವ್ಯಕ್ತಿಯೊಂದಿಗೆ ಮುಂದಿನ ಸಂದರ್ಶನದಲ್ಲಿ ಭೇಟಿಯಾಗೋಣ ಅನ್ನುತ್ತಾ ಸಮಗ್ರ ಕರ್ನಾಟಕ ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.